ದೆಹಲಿ ಪರೇಡ್ ಬಗ್ಗೆ ರಿಪಬ್ಲಿಕ್ ಕನ್ನಡಕ್ಕೆ ಇಕ್ಬಾಲ್ ಹುಸೇನ್ ಖಚಿತಪಡಿಸಿದ್ದಾರೆ. ನಿಜವಾಯಿತು ರಿಪಬ್ಲಿಕ್ ಕನ್ನಡದ ವರದಿ. ಈ ಕ್ಷಣದ ರಾಜಕೀಯ ವಿದ್ಯಮಾನಗಳ ಪೈಕಿ ಅತ್ಯಂತ ಸ್ಫೋಟಕವಾದ ಸುದ್ದಿಯೊಂದನ್ನ republic kannada ಬ್ರೇಕ್ ಮಾಡಿತ್ತು. ಇದನ್ನ ಸ್ಪಷ್ಟಪಡಿಸಿದ್ದಾರೆ ಶಾಸಕ ಇಕ್ಬಾಲ್ ಹುಸೇನ್. ದೆಹಲಿಗೆ ಹೋಗ್ತಾ ಇರೋದು ನಿಜ, dk shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಡಿಮ್ಯಾಂಡ್ ಅನ್ನ ನಾವು ಹೈಕಮಾಂಡ್ ನಾಯಕರ ಮುಂದಿಡ್ತಿರೋದು ಕೂಡ ನಿಜ ಅನ್ನೋದನ್ನ ಖಚಿತಪಡಿಸಿದ್ದಾರೆ ಇಕ್ಬಾಲ್ ಹುಸೇನ್. ಅಲ್ಲಿಗೆ ರಾಜ್ಯ ರಾಜಕಾರಣದಲ್ಲಿ ಕ್ಷಿಪ್ರ ಕ್ರಾಂತಿ ಆಗೋದರ ಸೂಚನೆ ಇದೀಗ ಲಭ್ಯ ಆಗ್ತಾ ಇದೆ. mallikarjun kharge ಅವರನ್ನ ಭೇಟಿಯಾಗಿ dk shivakumar ಅವರನ್ನ ಮುಖ್ಯಮಂತ್ರಿ ಮಾಡಲೇಬೇಕು ಅನ್ನೋ ಮನವಿಯನ್ನ ನಾವು ಇಡುವವರಿದ್ದೇವೆ. ಸಿದ್ದರಾಮಯ್ಯನವರು ಐದು ವರ್ಷ ಸಿಎಂ ಆಗಿರ್ಬೇಕು ಅನ್ನೋ ಮಾತುಗಳಿಗೆ ನಮಗೆ ಸಂಬಂಧ ಇಲ್ಲ. ನಮ್ಮ ಉದ್ದೇಶ ಏನಿದ್ರು dk shivakumar ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ನೋಡೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ನಮ್ಮ ಡಿಮ್ಯಾಂಡ್ ಕೂಡ ಇರೋದು. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿಯೂ ಕೂಡ ನಾವು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತೇವೆ ಅನ್ನೋದನ್ನ ಬಹಳ ಸ್ಪಷ್ಟ ಪದಗಳಲ್ಲಿ ಇಕ್ಬಾಲ್ ಹುಸೇನ್ ಖಚಿತಪಡಿಸಿದ್ದಾರೆ. ಈಗ ಆಲ್ರೆಡಿ ಒಂದಷ್ಟು ಮಂದಿ ನಾಯಕರು ಪರಸ್ಪರ ಸಂಪರ್ಕದಲ್ಲಿದ್ದೇವೆ. ನಾವೆಲ್ಲರೂ ಕೂಡ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಮುಖ್ಯಮಂತ್ರಿಯನ್ನಾಗಿ ಮಾಡಿ dk shivakumar ಅವರನ್ನ ಅನ್ನೋ ಬೇಡಿಕೆಯನ್ನ ಇಡುವವರಿದ್ದೇವೆ ಅಂತ ಹೇಳಿ ಇಕ್ಬಾಲ್ ಹುಸೇನ್ ರಿಪಬ್ಲಿಕ್ ಕನ್ನಡಕ್ಕೆ ಖಚಿತಪಡಿಸಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ. republic kannada ಈ ಕ್ಷಣದ ರಾಜಕೀಯ ವಿದ್ಯಮಾನಗಳ ಪೈಕಿ ಅತ್ಯಂತ ಸ್ಫೋಟಕ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು, ಅದನ್ನ ಖಚಿತಪಡಿಸಿದ್ದಾರೆ ಶಾಸಕ ಇಕ್ಬಾಲ್ ಅವರು. ಹನುಮಂತು, ಅಲ್ಲಿಗೆ ಕಾಂಗ್ರೆಸ್ ಪಾಳೆಯದಲ್ಲಿ ಕ್ರಾಂತಿಯ ಮುನ್ನುಡಿನ ಇದು, ಹೀಗೆ ನಾವು ಪರಿಗಣಿಸಬಹುದಾ ಇದನ್ನ ಅಂತ?
ಸ್ಮಿತಾ, ಯಾಕೆ ಅಂತಂದ ಹೇಳಿದ್ರೆ ಕೆ ಎನ್ ರಾಜಣ್ಣವರು ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ ಅನ್ನುವಂಥ ಹೇಳಿಕೆಗಳನ್ನ ಕೊಟ್ಟ ನಂತರದಲ್ಲಿ ಆ, ರಾಜ್ಯ ಕಾಂಗ್ರೆಸ್ನಲ್ಲಿ ಅನೇಕ ವಿದ್ಯಮಾನಗಳು ಆಂತರಿಕವಾಗಿ ನಡೀತು, ಬಹಿರಂಗವಾಗಿ ಇಲ್ಲ, ಯಾವುದೇ ರೀತಿಯ ಕ್ರಾಂತಿ ಇಲ್ಲ ಅಂತಂದ ಹೇಳಿದ್ರೆ. ಆದ್ರೆ ಇವತ್ತು ಆ ಕ್ರಾಂತಿಗೆ ಮುನ್ನುಡಿ ಇವತ್ತು ಬಹಳ ಸ್ಪಷ್ಟವಾಗಿ ಬರ್ದಂತೆ ಕಾಣಿಸ್ತಾ ಇರುವಂಥದ್ದು. ಯಾಕೆ ಅಂತಂದ ಹೇಳಿದ್ರೆ ಕಳೆದ ಆರೇಳು ತಿಂಗಳಿಂದನೂ ಕೂಡ D C M D K Shivakumar ಅವರೊಂದು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿಕ್ಕೆ ಮೊದಲ ಹಂತದ ಪ್ರಯತ್ನಗಳನ್ನ ಮಾಡಿದ್ರು. ಮತ್ತೊಂದು ಕಡೆಗೆ ತಮ್ಮ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನವೆಂಬರ್ ಹನ್ನೊಂದರವರೆಗೂ ಕೂಡ ಯಾರೂ ಕೂಡ ಏನು ಮಾತನಾಡಬೇಡಿ ಅನ್ನುವಂಥದ್ದು. ಅಂದ್ರೆ ಕಾದು ನೋಡುವ ತಂತ್ರಗಾರಿಕೆಯನ್ನ D C M D K Shivakumar ಅವರು ಮಾಡಿದ್ರು. ಕಾದು ನೋಡುವ ತಂತ್ರಗಾರಿಕೆಗೆ ಯಾವಾಗ ಹೈಕಮಾಂಡ್ ಇಂದ ಯಾವುದೇ ರೀತಿಯ ಗ್ರೀನ್ ಸಿಗ್ನಲ್ ಸಿಗ್ನಿಲ್ವೋ, ರೆಡ್ ಸಿಗ್ನಲ್ ಯಾವಾಗ ಸಿಕ್ತೋ ಆಗ ಇಲ್ಲಿಂದ ಕೂಡ ರೆಡ್ ಸಿಗ್ನಲ್ ಹಿಡ್ಕೊಂಡು ಒಂದ್ ರೀತಿ ರೆಬಲ್ ರೀತಿಯಲ್ಲಿ ತಂತ್ರಗಾರಿಕೆಗಳು ಶುರುವಾದಂತೆ ಕಾಣಿಸ್ತಾ ಇರುವಂತದ್ದು. ಯಾಕೆ ಅಂತಂದ ಹೇಳಿದ್ರೆ ಸಿಎಂ ಸಿದ್ದರಾಮಯ್ಯನವರ ತಂಡ ಏನೂ ಇಲ್ಲ, ಎಲ್ಲವೂ ಕೂಡ ಶಾಂತವಾಗಿದೆ. ಜನವರಿ ನಂತರದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗ್ಬಿಡುತ್ತೆ, ಅಲ್ಲಿವರೆಗೂ ಯಾವುದೇ ರೀತಿಯ ರಾಜಕೀಯ ವಿದ್ಯಮಾನಗಳು ಆಗೋದಿಲ್ಲ ಅನ್ನುವಂಥ ಮನಸ್ಥಿತಿಗೆ ಬಂದು ಅವರವರ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ರು. ಇಂತಹ ಸಂದರ್ಭದಲ್ಲಿ ಕಳೆದ ಎರಡು ಮೂರು ದಿನಗಳಿಂದನೂ ಕೂಡ ಯಾರು ಹೋಗ್ಬೇಕು, ಯಾವ ಸಮಯದಲ್ಲಿ ದೆಹಲಿಗೆ ಹೋಗ್ಬೇಕು ಅನ್ನೋಂಥ ಒಂದಷ್ಟು ಲೆಕ್ಕಾಚಾರಗಳನ್ನ, ಮಾತುಕತೆಯನ್ನ ನಡೆಸಿಕೊಂಡೇ ಮತ್ತು ಹೈಕಮಾಂಡ್ ಮಟ್ಟದಲ್ಲಿ ಯಾರನ್ನ ಭೇಟಿ ಮಾಡಬೇಕು, ಮೊದಲು ಯಾರನ್ನ ಭೇಟಿ ಮಾಡಬೇಕು, ಎ I C C ಅಧ್ಯಕ್ಷ mallikarjun kharge ಅವರ ಹತ್ರ ಯಾವ ರೀತಿ ಮನವಿ ಮಾಡಬೇಕು, ಕೆ ಸಿ ವೇಣುಗೋಪಾಲ್ ಅವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ಮನು ಮನವಿ ಮಾಡಬೇಕು ಅನ್ನೋಂಥ ಎಲ್ಲಾ ರೀತಿಯ ಪ್ಲಾನ್ ಪ್ಲಾನ್ಗಳನ್ನ ಮಾಡಿಕೊಂಡೇ ಅಖಾಡಕ್ಕೆ ಇಳಿದಂತೆ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇರುವಂಥದ್ದು. ಅದರ ಒಂದು ಸ್ಪಷ್ಟತೆಯೇ ಇವತ್ತು ದೆಹಲಿಗೆ ಹೋಗಿರುವಂಥದ್ದು. ನಾಳೆ ಮತ್ತಷ್ಟು ಜನ ಕೂಡ ದೆಹಲಿಗೆ ಹೋಗ್ತಾರೆ. ಅಂದ್ರೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ, ಆ ಕ್ರಾಂತಿಯ ಮುನ್ನುಡಿ ಇನ್ನೂ ಹೆಚ್ಚೆಚ್ಚು ಆಗುತ್ತೆ ಅನ್ನೋಂಥದ್ದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಸಿಎಂ siddaramaiah ಅವರ ನಡೆ ಏನಾಗುತ್ತೆ, ಅವರ ಬಣದ ನಾಯಕರ ನಡೆ ಏನು ಅನ್ನೋಂಥದ್ದು ಕೂಡ ಕುತೂಹಲ ಮೂಡಿಸಿದೆ. ಆದ್ರೆ ಒಂದಂತೂ ಸದ್ಯ ಸದ್ಯಕ್ಕೆ ಸಿಎಂ siddaramaiah ಅವರ ತಂಡದಲ್ಲಿ ಗುರುತಿಸಿಕೊಂಡಿರುವ ನಾಯಕರೆಲ್ಲರೂ ಕೂಡ ಸೈಲೆಂಟ್ ಆಗಿದ್ರು. ಇದೀಗ D C M D K Shivakumar ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರೀಗ ವೈಲೆಂಟ್ ಆಗಿ ಹಕ್ಕನ್ನ ಪಡಿಬೇಕು ಅನ್ನುವಂಥ ರೀತಿಯಲ್ಲಿ ಈಗ ದೆಹಲಿ ಅಂಗಳಕ್ಕೆ ತಲುಪ್ತಾ ಇದ್ದಾರೆ. ದೆಹಲಿ ಅಂಗಳದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುವಂಥದ್ದಿಷ್ಟೇ, ಒಂದು ಕಾಂಗ್ರೆಸ್ನ ಹೈಕಮಾಂಡ್ ಏನು ಮಾತು ಕೊಟ್ಟಿತ್ತು ಆ ಮಾತಿನಂತೆ ನಡೆದುಕೊಳ್ಳಬೇಕು, ಇದು ನಮ್ಮ ಮನವಿ ಅನ್ನುವಂಥದ್ದು. ಕಾಂಗ್ರೆಸ್ನ ಹೈಕಮಾಂಡ್ ಮುಂದೆ ಹೋಗಿ ಏಕಾಏಕಿಯಾಗಿ ರಾಜೀನಾಮೆ ನಾವೇನು D C M D K Shivakumar ಅವರನ್ನು ಮಾಡಿದ ತಕ್ಷಣ ಮಾಡ್ಲಿಲ್ಲ ಅಂತಂದು ಹೇಳಿದ್ರೆ ನಮ್ಮ ನಡೆ ನಮಗೆ ಅನ್ನುವಂಥ ಹೇಳುವಂತ ಧೈರ್ಯ ಮಾಡ್ತಾರ ಅನ್ನುವಂಥದ್ದೊಂದು ಕೂಡ ಯಕ್ಷ ಪ್ರಶ್ನೆನೇ ಆಗಿದೆ. ಆದ್ರೆ ಮೊದಲ ಹಂತದಲ್ಲಿ ಈಗಾಗಲೇ ಮೊದಲ ಹಂತದಲ್ಲಿ ಕಾದ್ ನೋಡುವ ತಂತ್ರಗಾರಿಕೆ ಆಗಿದೆ. ಎರಡನೇ ಹಂತದಲ್ಲಿ ಹೋಗಿ ಮನವಿ ಮಾಡುವಂತ ಪ್ರಯತ್ನವೂ ಕೂಡ D C M D K Shivakumar ಅವರ ಬೆಂಬಲಿಕ ಬೆಂಬಲಿತ ಶಾಸಕರು ಮಾಡ್ತಾ ಇರುವಂತದ್ದು. ಅದರಲ್ಲೂ ಕೂಡ ಹಿರಿಯ ಶಾಸಕರಿದ್ದಾರೆ, ಕಿರಿಯ ಶಾಸಕರಿದ್ದಾರೆ, ಅವರೆಲ್ಲರೂ ಕೂಡ ಯಾಕೆ D C M D K Shivakumar ಅವರು ಸಿಎಂ ಆಗಬೇಕು, ಅವರು ಪಕ್ಷವನ್ನ ಯಾವ ರೀತಿ ಕಟ್ಟಿದ್ರು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಕ್ಷವನ್ನ ಯಾವ ರೀತಿ ಆಕ್ಟಿವ್ ಮಾಡಿದ್ರು, ಮತ್ತೆ ಅವರ ಸಂಘಟನಾ ಚತುರತೆ ಮತ್ತು ಪಕ್ಷಕ್ಕೂ ಕೂಡ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಎಂತಿಂತ ಸಂಕಷ್ಟದ ಸಂದರ್ಭದಲ್ಲಿ ಬಂದಾಗ್ಲೂ ಕೂಡ ಪಾರ್ಟಿಯ ಪರವಾಗಿ ನಿಂತಿದ್ದಾರೆ ಅನ್ನುವಂಥ ಒಂದಷ್ಟು ಮನವರಿಕೆ ಮಾಡ್ಲಿಕ್ಕೆ ಹೋಗ್ತಾ ಇರುವಂತದ್ದು. ಆದ್ರೆ ಇದನ್ನ ಹೈಕಮಾಂಡ್ ಯಾವ ರೀತಿ ಕಾದು ರಿಸೀವ್ ಮಾಡ್ಕೊಳ್ಳುತ್ತೆ ಅನ್ನೋಂಥದ್ದು ಕೂಡ ಕಾದ್ ನೋಡ್ಬೇಕಾಗಿದೆ. ಮತ್ತೊಂದು ಕಡೆಗೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೈಕಮಾಂಡ್ ಒಂದು ಬಾಯಿ ಮುಚ್ಚಿಸುವಂತ ಕೆಲಸವನ್ನು ಮಾಡ್ಲಿ ಮಾಡಿದ್ರೆ ಈ ರೀತಿಯ ಪ್ರಸಂಗಗಳು ಬರ್ಲಾಕ್ ಬರ್ತಿರ್ಲಿಲ್ವೇನೋ. ಯಾಕೆಂತಂದ ಹೇಳಿದ್ರೆ ಮೊನ್ನೆ ಸಿಎಂ siddaramaiah ಅವರು ಭೇಟಿಯಾದಂತಹ ಸಂದರ್ಭದಲ್ಲೂ ಕೂಡ ಸಚಿವ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಯಾವುದೇ ರೀತಿಯ ಸಿಎಂ siddaramaiah ಅವರು ಮಾತು ಕೇಳಿಸ್ಕೊಂಡ್ರು, D C M D K Shivakumar ಅವರ ಮಾತು ಕೂಡ ಎ I C C ಅಧ್ಯಕ್ಷ mallikarjun kharge ಅವರು ಕೇಳಿಸ್ಕೊಂಡಿದ್ದಾರೆ. ಆದ್ರೆ ಅವರ ನಿಲುವು ಏನು, ಹೈಕಮಾಂಡ್ ನಿರ್ಧಾರ ಏನು ಅನ್ನೋಂಥ ಸ್ಪಷ್ಟವಾದಂತ ನಿಲುವು ಕೊಟ್ಟಂತೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಆ ನಿಲುವಿನ ಒಂದಷ್ಟು ಮಾಹಿತಿಯನ್ನ ಪಡೀಲಿಕ್ಕೂ ಕೂಡ ಹೋದಂತೆ ಕಾಣಿಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ D C M D K Shivakumar ಅವರು ಸೈಲೆಂಟ್ ಆಗಿದ್ರು ಕೂಡ ಡಿ ಕೆ ಸುರೇಶ್ ಅವರು ಒಂದ್ ರೀತಿಯ ತಂತ್ರಗಾರಿಕೆಯ ಚಾಣಾಕ್ಷತನವನ್ನ ಇಲ್ಲಿ ತೋರ್ತಾ ಇದೆ ಅಂತಂದ ಹೇಳಿದ್ರೆ ತೋರ್ತಾ ಇದ್ದಾರೆ ಅಂತಂದ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸ್ಮಿತಾ.
ರೈಟ್, ಧನ್ಯವಾದ ಹನುಮಂತು ಮಾಹಿತಿಗಾಗಿ. ಇನ್ನು ದೆಹಲಿಯ ದೌ ದೆಹಲಿ ಪರೇಡ್ ಬಗ್ಗೆ ರಿಪಬ್ಲಿಕ್ ಕನ್ನಡಕ್ಕೆ ಇಕ್ಬಾಲ್ ಹುಸೇನ್ ಖಚಿತಪಡಿಸಿದ್ದಾರೆ. ನಿಜವಾಯಿತು ರಿಪಬ್ಲಿಕ್ ಕನ್ನಡದ ವರದಿ. ಈ ಕ್ಷಣದ ರಾಜಕೀಯ ವಿದ್ಯಮಾನಗಳ ಪೈಕಿ ಅತ್ಯಂತ ಸ್ಫೋಟಕವಾದ ಸುದ್ದಿಯೊಂದನ್ನ republic kannada ಬ್ರೇಕ್ ಮಾಡಿತ್ತು. ಇದನ್ನ ಸ್ಪಷ್ಟಪಡಿಸಿದ್ದಾರೆ ಶಾಸಕ ಇಕ್ಬಾಲ್ ಹುಸೇನ್. ದೆಹಲಿಗೆ ಹೋಗ್ತಾ ಇರೋದು ನಿಜ, dk shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಡಿಮ್ಯಾಂಡ್ ಅನ್ನ ನಾವು ಹೈಕಮಾಂಡ್ ನಾಯಕರ ಮುಂದಿಡ್ತಿರೋದು ಕೂಡ ನಿಜ ಅನ್ನೋದನ್ನ ಖಚಿತಪಡಿಸಿದ್ದಾರೆ ಇಕ್ಬಾಲ್ ಹುಸೇನ್. ಅಲ್ಲಿಗೆ ರಾಜ್ಯ ರಾಜಕಾರಣದಲ್ಲಿ ಕ್ಷಿಪ್ರ ಕ್ರಾಂತಿ ಆಗೋದರ ಸೂಚನೆ ಇದೀಗ ಲಭ್ಯ ಆಗ್ತಾ ಇದೆ. mallikarjun kharge ಅವರನ್ನ ಭೇಟಿಯಾಗಿ dk shivakumar ಅವರನ್ನ ಮುಖ್ಯಮಂತ್ರಿ ಮಾಡಲೇಬೇಕು ಅನ್ನೋ ಮನವಿಯನ್ನ ನಾವು ಇಡುವವರಿದ್ದೇವೆ. siddaramaiah ನವರು ಐದು ವರ್ಷ ಸಿಎಂ ಆಗಿರ್ಬೇಕು ಅನ್ನೋ ಮಾತುಗಳಿಗೆ ನಮಗೆ ಸಂಬಂಧ ಇಲ್ಲ. ನಮ್ಮ ಉದ್ದೇಶ ಏನಿದ್ರು dk shivakumar ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ನೋಡೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ನಮ್ಮ ಡಿಮ್ಯಾಂಡ್ ಕೂಡ ಇರೋದು. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿಯೂ ಕೂಡ ನಾವು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತೇವೆ ಅನ್ನೋದನ್ನ ಬಹಳ ಸ್ಪಷ್ಟ ಪದಗಳಲ್ಲಿ ಇಕ್ಬಾಲ್ ಹುಸೇನ್ ಖಚಿತಪಡಿಸಿದ್ದಾರೆ. ಈಗ ಆಲ್ರೆಡಿ ಒಂದಷ್ಟು ಮಂದಿ ನಾಯಕರು ಪರಸ್ಪರ ಸಂಪರ್ಕದಲ್ಲಿದ್ದೇವೆ. ನಾವೆಲ್ಲರೂ ಕೂಡ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಮುಖ್ಯಮಂತ್ರಿಯನ್ನಾಗಿ ಮಾಡಿ dk shivakumar ಅವರನ್ನ ಅನ್ನೋ ಬೇಡಿಕೆಯನ್ನ ಇಡುವವರಿದ್ದೇವೆ ಅಂತ ಹೇಳಿ ಇಕ್ಬಾಲ್ ಹುಸೇನ್ ರಿಪಬ್ಲಿಕ್ ಕನ್ನಡಕ್ಕೆ ಖಚಿತಪಡಿಸಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ. republic kannada ಈ ಕ್ಷಣದ ರಾಜಕೀಯ ವಿದ್ಯಮಾನಗಳ ಪೈಕಿ ಅತ್ಯಂತ ಸ್ಫೋಟಕ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು, ಅದನ್ನ ಖಚಿತಪಡಿಸಿದ್ದಾರೆ ಶಾಸಕ ಇಕ್ಬಾಲ್ ಅವರು. ಹನುಮಂತು, ಅಲ್ಲಿಗೆ ಕಾಂಗ್ರೆಸ್ ಪಾಳೆಯದಲ್ಲಿ ಕ್ರಾಂತಿಯ ಮುನ್ನುಡಿನ ಇದು, ಹೀಗೆ ನಾವು ಪರಿಗಣಿಸಬಹುದಾ ಇದನ್ನ ಅಂತ?
ಸ್ಮಿತಾ, ಯಾಕೆ ಅಂತಂದ ಹೇಳಿದ್ರೆ ಕೆ ಎನ್ ರಾಜಣ್ಣವರು ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ ಅನ್ನುವಂಥ ಹೇಳಿಕೆಗಳನ್ನ ಕೊಟ್ಟ ನಂತರದಲ್ಲಿ ಆ, ರಾಜ್ಯ ಕಾಂಗ್ರೆಸ್ನಲ್ಲಿ ಅನೇಕ ವಿದ್ಯಮಾನಗಳು ಆಂತರಿಕವಾಗಿ ನಡೆಯಿತು.